ವೀಕ್ಷಕರೇ ನಮಸ್ಕಾರ. ಶಿಕ್ಷಕ ವೃತ್ತಿ ಅಂದ್ರೇನೆ ಗೌರವದ ವೃತ್ತಿ. ತನ್ನ ವಿದ್ಯಾರ್ಥಿಗಳಿಗೆ ಜ್ಞಾನಾರ್ಜನೆ ನೀಡುವ ಜೊತೆಗೆ ಅವರ ಭವಿಷ್ಯವನ್ನ ರೂಪಿಸುವ ಏಕೈಕ ವೃತ್ತಿ ಅಂದ್ರೆ ಅದು ಶಿಕ್ಷಕ ವೃತ್ತಿ. ಹಾಗಾಗಿ ಶಿಕ್ಷಕರನ್ನ ಸಮಾಜದಲ್ಲಿ ಬಹಳ ಗೌರವದಿಂದ ಕಾಣುತ್ತಾರೆ. ಅಂತಹ ಗೌರವದ ಶಿಕ್ಷಕ ವೃತ್ತಿಗೆ ತನ್ನ ಮಾನವೀಯ ಕಾರ್ಯದ ಮೂಲಕ ಗೌರವವನ್ನ ಕೊಟ್ಟಿದ್ದಾರೆ ಒಬ್ಬರು ಶಿಕ್ಷಕರು. ಅವರು ಬೇರಾರೂ ಅಲ್ಲ, ullal ತಾಲೂಕಿನ ನರಿಂಗಾನ ಗ್ರಾಮದ karnataka ಪಬ್ಲಿಕ್ school ಮೊಂಟೆಪದವು ಇದರ ಪ್ರೌಢಶಾಲಾ ವಿಭಾಗದ ಮುಖ್ಯೋಪಾಧ್ಯಾಯರಾಗಿರುವ ಶ್ರೀಯುತ ಸಂತೋಷ್ ಕುಮಾರ್ ಟಿ ಎನ್. ಹಾಗಾದ್ರೆ ಅವರು ಮಾಡಿರುವ ಮಾನವೀಯ ಕಾರ್ಯವಾದ್ರೂ ಏನು? ಕಳೆದ ಡಿಸೆಂಬರ್ ಎಂಟರಂದು ullal ತಾಲೂಕಿನ manjanady ಗ್ರಾಮದ ಖಂಡಿಗ ಎಂಬಲ್ಲಿ ಮನೆಯೊಂದರಲ್ಲಿ ಗ್ಯಾಸ್ ಸಿಲಿಂಡರ್ ಸ್ಫೋಟಗೊಂಡಿತ್ತು. ಈ ದುರಂತದಲ್ಲಿ ಮನೆಯಲ್ಲಿದ್ದ ತಾಯಿ ಮತ್ತು ಮೂವರು ಮಕ್ಕಳು ಗಂಭೀರ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ರು. ಹೀಗೆ ಗಂಭೀರವಾಗಿ ಗಾಯಗೊಂಡ ಮೂವರು ಮಕ್ಕಳು ಒಂಬತ್ತನೇ ತರಗತಿಯ ಮೆಹದಿಯ, ಏಳನೇ ತರಗತಿಯ ಮಾಜಿದಾ ಮತ್ತು ನಾಲ್ಕನೇ ತರಗತಿಯ ಮಾಯಿಜ್. ಇವರು karnataka ಪಬ್ಲಿಕ್ school ಮೊಂಟೆ ಪದವಿನ ವಿದ್ಯಾರ್ಥಿಗಳಾಗಿದ್ರು. ಸಂತೋಷ್ ಕುಮಾರ್ ಅವರು ಇದೇ ಶಾಲೆಯಲ್ಲಿ ಪ್ರೌಢಶಾಲಾ ವಿಭಾಗದಲ್ಲಿ ಮುಖ್ಯೋಪಾಧ್ಯಾಯರಾಗಿದ್ರು. ತಮ್ಮ ಶಾಲೆಯ ವಿದ್ಯಾರ್ಥಿಗಳು ಆಸ್ಪತ್ರೆಗೆ ದಾಖಲಾಗಿದ್ದನ್ನ ಕಂಡು ಬಹಳ ನೊಂದಿದ್ರು. ವಿದ್ಯಾರ್ಥಿಗಳ ಮೈಯೆಲ್ಲ ಸುಟ್ಟು ಹೋಗಿತ್ತು. ಗಂಭೀರವಾಗಿ ಗಾಯಗೊಂಡಿದ್ದ ಎಲ್ಲರನ್ನೂ ಐಸಿಯುನಲ್ಲಿ ಇಟ್ಟಿದ್ರು. ವಿದ್ಯಾರ್ಥಿಗಳು ದಾಖಲಾಗಿದ್ದ ಇಪ್ಪತ್ತೊಂದು ದಿನ ಕೂಡ ಆಸ್ಪತ್ರೆಗೆ ಬಂದು ಧೈರ್ಯ ತುಂಬುತ್ತಿದ್ರು. ದಿನನಿತ್ಯ ಐಸಿಯು ಬಳಿ ಬರುತ್ತಿದ್ದ ಮುಖ್ಯ ಶಿಕ್ಷಕರನ್ನ ಕಂಡು ವಿದ್ಯಾರ್ಥಿಗಳು ನಮ್ಮ ಹೋಮ್ ವರ್ಕ್ ಬಾಕಿ ಆಗಿದೆ, ನೋಟ್ಸ್ ಎಲ್ಲ ಪೆಂಡಿಂಗ್ ಆಗಿದೆ, ನಾವಿನ್ನೂ ಪಾಸ್ ಆಗಲ್ಲ ಎಂದು ಹೇಳಿ ಅಳುತ್ತಿದ್ರಂತೆ. ಆಗ ಸಂತೋಷ್ ಅವರು, ಇಲ್ಲ ಮಕ್ಕಳೇ, ನಿಮಗೆ ತೊಂದರೆ ಆಗುವುದಿಲ್ಲ, ನಿಮ್ಮನ್ನ ಪಾಸ್ ಮಾಡ್ತೇವೆ ಎಂದು ಮಾನಸಿಕವಾಗಿ ಧೈರ್ಯ ತುಂಬುವ ಕಾರ್ಯವನ್ನ ಮಾಡಿದ್ದಾರೆ. ಇಷ್ಟು ಮಾತ್ರವಲ್ಲದೆ ಪ್ರತಿನಿತ್ಯ ಸಂಜೆ ನಾಲ್ಕು ಮೂವತ್ತರಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ಆಸ್ಪತ್ರೆಯಲ್ಲೇ ಇದ್ದು ವಿದ್ಯಾರ್ಥಿಗಳ ಮತ್ತು ಅವರ ತಾಯಿಯ ಯೋಗಕ್ಷೇಮವನ್ನ ವಿಚಾರಿಸುತ್ತಿದ್ರು. ವಿದ್ಯಾರ್ಥಿಗಳ ಚಿಕಿತ್ಸೆಗಾಗಿ ಹಣದ ಅವಶ್ಯಕತೆಯ ಬಗ್ಗೆ ತಿಳಿಸಿದಾಗ ತಾವೇ ತಮ್ಮ ಶಾಲೆಯ ಶಿಕ್ಷಕ ವೃಂದ ಮತ್ತು ಊರಿನ ದಾನಿಗಳ ನೆರವಿನಿಂದ ಸುಮಾರು ಒಂದು ಲಕ್ಷದಷ್ಟು ಹಣವನ್ನ ಸಂಗ್ರಹಿಸಿ ವಿದ್ಯಾರ್ಥಿಗಳ ಕುಟುಂಬಕ್ಕೆ ಕೊಟ್ಟಿದ್ರು. ಆದರೆ ಗಂಭೀರವಾಗಿ ಗಾಯಗಳಾಗಿದ್ದ ಕಾರಣಕ್ಕೆ ಮೂವರು ವಿದ್ಯಾರ್ಥಿಗಳಲ್ಲಿ ಇಬ್ಬರು ಚಿಕಿತ್ಸೆಗೆ ಸ್ಪಂದಿಸದೆ ಅಸುನೀಗಿದ್ದು, ಒಬ್ಬ ವಿದ್ಯಾರ್ಥಿ ಮಾತ್ರ ಗುಣಮುಖರಾಗಿದ್ದಾರೆ. ಈ ವಿದ್ಯಾರ್ಥಿಗಳು ಕಲಿಯುವುದರಲ್ಲಿ ಮಾತ್ರವಲ್ಲ, ಕ್ರೀಡೆ ಸೇರಿದಂತೆ ಇತರ ಪಠ್ಯೇತರ ಚಟುವಟಿಕೆಗಳಲ್ಲೂ ಸಕ್ರಿಯವಾಗಿದ್ರು. ಇಂತಹ ಪ್ರೀತಿಯ ವಿದ್ಯಾರ್ಥಿಗಳ ರಕ್ಷಣೆಗಾಗಿ ಎಲ್ಲಾ ರೀತಿಯಲ್ಲೂ ಪ್ರಯತ್ನ ಪಟ್ಟೆವು. ಮಾತಾಡಿಕೊಂಡಿದ್ದ ವಿದ್ಯಾರ್ಥಿಗಳಿಗೆ ಮಾನಸಿಕತೆ ಧೈರ್ಯ ತುಂಬುವ ಕೆಲಸವನ್ನ ಮಾಡಿದ್ದೆವು. ಆದರೆ ಇಬ್ಬರು ವಿದ್ಯಾರ್ಥಿಗಳನ್ನ ಉಳಿಸಿಕೊಳ್ಳಲು ಆಗಿಲ್ಲ ಎಂಬ ನೋವು ಇನ್ನೂ ಕಾಡುತ್ತಿದೆ ಎಂದು ಸ್ವತಃ ಸಂತೋಷ್ ಕುಮಾರ್ ಅವರು ದುಃಖದಿಂದ ಹೇಳುತ್ತಾರೆ. ಈ ದುಃಖದ ನಡುವೆಯೂ ಮುಖ್ಯ ಶಿಕ್ಷಕರಾಗಿರುವ ಸಂತೋಷ್ ಅವರ ಮಾನವೀಯ ಕಾರ್ಯಕ್ಕೆ ಎಲ್ಲೆಡೆಯಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಶಿಕ್ಷಕ ವೃತ್ತಿ ಎಂದ್ರೆ ಕೇವಲ ಪಾಠ ಮಾಡುವುದು ಮಾತ್ರವಲ್ಲ, ಅದು ಅದಕ್ಕಿಂತಲೂ ಮಿಗಿಲಾದುದು ಎಂದು ನಿರೂಪಿಸಿದ್ದಾರೆ ಸಂತೋಷ್ ಕುಮಾರ್ ಟಿ ಎನ್. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.